ಪ್ರಸಾದ ಮುಖ.
ಪ್ರಸಾದ ಮುಖಾಂತರ, ಭೂಮಿ ಪ್ರಸಾದ ಮುಖ ಮುಖಾಂತರನೇ, ಯಾರು ಏನು ಕೇಳಂಗಿಲ್ಲ, ಅದು ಅವರ ಮುಖಾಂತರನೇ.
ಹೌದೌದು. ಈಗ ಇಲ್ಲಿ ಭಗವಂತನಿಗೂ ಭಕ್ತನಿಗೂ ಡೈರೆಕ್ಟ್ ಕನೆಕ್ಷನ್.
ನಂದಾಗುತ್ತೆ, ಕೆಲಸ ಆಗುತ್ತೆ ಅಂದರೆ ಬಲ ಕೊಡಪ್ಪ, ಕೆಲಸ ಆಗಲ್ಲಪ್ಪ ಎಡ ಕೊಡಪ್ಪ.
ಬಲ ಎಡ.
ಭಾಳ ಪವರ್ಫುಲ್ ಇದು.
ಕೆಲಸ ಆಗಿರೋದು ನಿದರ್ಶನ ತುಂಬ ಇದೆ.
ಉದ್ದೇಶ ತುಂಬ ಇದೆ, ತುಂಬ ಇದೆ.
ಇದೊಂಥರ ಕಲಿಯುಗದ ಜಾಗೃತ ಸ್ಥಳ ಇದೆ ಇರೋ ಥರ.
ಹೇಳ್ಕೊಂಡ್ರೆ ಎಷ್ಟು ಸಾಲದು.
ಯಾಕಂದರೆ ಅಲ್ಲಿ ಪಾದಕೆಗಳು ವರ್ಷಕ್ಕೊಂದ್ಸರಿ ಚೇಂಜ್ ಮಾಡೋಂಥ ಟೈಮ್ನಲ್ಲಿ ಸೌಂದಿರ್ತವೆ ಅಂತ ಕೇಳಿದೆ ನಾನು.
ಚೇಂಜ್
ರಾತ್ರಿ ಹೊತ್ತು ಸಂಚಾರ ಇದೆ.
ಈಗಲೂ ಕೂಡ ಹೊರಗಡೆ ಇದೆ, ನೋಡಿದಿರಲ್ಲ ಅಲ್ಲಿ ನೋಡಿದ್ರು.
ಹಾಂ, ನೋಡಿದ್ದೀವಿ ಅಣ್ಣ. ತುಂಬ thanks ಅಣ್ಣ.
ಧನ್ಯವಾದಗಳು.
ಬಲ
ವ್ಯಾಸರ ಪ್ರತಿಷ್ಠಾಪನೆ ಮಾಡಿದಂಥ ಸ್ವಾಮಿ ಮುಖ್ಯ ಪ್ರಾಣದೇವರು. ಇಲ್ಲಿ ಏಳು ಗುಡ್ಡ ಇದೆ. ಈ ಗುಡ್ಡದಲ್ಲಿ ತಪಸ್ಸು ಮಾಡಿದಂಥ ಒಂದು ಇದಿದೆ ಅಲ್ಲಿ ಗುಹೆ ಗುಹೆ ಏಳು ಗುಡ್ಡದಲ್ಲಿ ಸ್ವಾಮಿ ಅಂದರೆ ಇಲ್ಲಿ ದೇವಸ್ಥಾನದಲ್ಲಿ ಎಂಟು ಆಂಜನೇಯ ಇದ್ದಾವೆ, ಎಂಟು ಆಂಜನೇಯ ಇದ್ದಾವೆ.
ಏಳು ಗುಡ್ಡ, ಎಂಟು.
ಅಂದರೆ ವಿಶೇಷವಾಗಿ ಆದಿ ಹನುಮಪ್ಪ, ಬಯಲು ಆಂಜನೇಯ, ಬಯ ಅಲ್ಲಿ ಗುಡ್ಡದಲ್ಲಿರುವ ಆಂಜನೇಯ, ಇನ್ನು ಇಲ್ಲಿ ಅಲ್ಲಲ್ಲೆಲ್ಲ ಇರೋ ಒಂದು ಒಂದು ಎಂಟು ಆಂಜನೇಯ ಇದ್ದಾವೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಒಂದು ಕುಂದೂರು ಗ್ರಾಮದಲ್ಲಿ.
ಹ್ಞೂ, ಕುಂದೂರು ಗ್ರಾಮದಲ್ಲಿ. ಅಂದರೆ ಕುಂದೂರು ಗ್ರಾಮದಲ್ಲಿ ಎಂಟು ಆಂಜನೇಯ ಸ್ವಾಮಿಯನ್ನು ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿರೋದು.
ಅವಾಗ ಪ್ರತಿಷ್ಠ.
ನಮಸ್ಕಾರ ಗುರುಗಳೇ.
ನಮಸ್ತೆ,
ನಮಸ್ತೆ ನಮಸ್ತೆ.
ಸರ್, ನಿಮ್ಮ ನಮಸ್ಕಾರ.
ಅಧ್ಯಕ್ಷರು ಶೇಖರಣ್ಣ ಅಂತೇಳಿ,
ಒಳ್ಳೆಯ ಹಾಂ
ಅಧ್ಯಕ್ಷರೇ ಇವರು.
ನಮ್ಮ ದೇವಸ್ಥಾನದ ಕಮಿಟಿ ಅಧ್ಯಕ್ಷ.
ಅಧ್ಯಕ್ಷ ಆಂಜನೇಯ ಸ್ವಾಮಿ ಅಧ್ಯಕ್ಷ. ಎಲ್ಲ ಬ ಭಕ್ತಾದಿಗಳಿಗೆಲ್ಲ ಸೌಕರ್ಯ ಏನು ಬೇಕು ಅದನ್ನೆಲ್ಲ ಕಲ್ಪಿಸಿ ಮಾಡ್ತಾಯಿದ್ದೀವಿ. ಊರಿನ ಜನಗಳದ್ದೆಲ್ಲ ಸಹಕಾರ ಇದೆ, ಸುತ್ತಮುತ್ತಲು ಸಹಕಾರ ಇದೆ. ಈಗ ಚೌಟ್ರಿಗೆ ಒಂದು ನಾಲ್ಕೂವರೆ ತಿಂಗಳು ಐದು ತಿಂಗಳಿಂದ ಐದು ತಿಂಗಳಿಂದ ಒಂದು ದಿವಸನೂ ಬಿಡದೆ ಕೆಲ ಕಾರ್ಯಕ್ರಮ ಕೆಲಸ ನಡೀತಾನೆ ಇದೆ. ಆದಷ್ಟು ಬೇಗ ಜಾತ್ರೆ ಒಳಗೆ ನಾವು ಇದನ್ನು ಕೊಡೋ ಚೌಟ್ರಿನ
ಉದ್ಘಾಟನೆ ಉದ್ಘಾಟನೆ ಮಾಡೋದು
ಇದು ಅಧ್ಯಕ್ಷರೇ, ಜಾತ್ರೆ ಯಾವಾಗ?
ಮುಕ್ತ ಉದ್ಘಾಟನೆ ಮಾಡಬೇಕು ಅಂತಂದು ಹೇಳ್ಬಿಟ್ಟು. ಜಾತ್ರೆ ಮಾರ್ಚಲ್ಲಿ, ಮಾರ್ಚ್
ಮಾರ್ಚ್ ಮಾರ್ಚ್
ಮಾರ್ಚಲ್ಲಿ.
ಲಾಸ್ಟು, ಏಪ್ರಿಲ್ ಫಸ್ಟು.
ಹದಿಮೂರು ಹದಿಮೂರು ಹದಿನಾಲ್ಕು.
ಸರ್, ಇಲ್ಲಿ ಯಾವುದಾದ್ರು ಭಕ್ತರಿಗೆ ಈಗ ಇತ್ತೀಚೆಗೆ ಏನಾದರೂ ಪವಾಡ ಆಗಿರುವಂಥ ಸಂದರ್ಶನ ಇದೆಯಾ? ನಿರ್ ನಿದರ್ಶನ?
ಖಂಡಿತ ಖಂಡಿತ ಖಂಡಿತ. ಇತ್ತೀಚೆಗೆ ನಮ್ಮೂರಿನ ಗ್ರಾಮಸ್ಥರಾಗಿರ್ತಕ್ಕಂಥ ಅನಿಲ್ ಕುಮಾರ್ ನಾಡಿಗ್ ಅಂತ ಅವ್ರ ಅಕ್ಕನ ಮಗಳೊಬ್ಳು ಬೇರೆ ಹೊರದೇಶದಲ್ಲಿ ಅಮೆರಿಕದಲ್ಲಿದ್ದಾರೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ಸಂಚಿಕೆಯಲ್ಲಿ ಶ್ರೀ ಕ್ಷೇತ್ರ ಕುಂದೂರು ಆಂಜನೇಯ ಸ್ವಾಮಿಯ ದೇವಸ್ಥಾನದ ಇತಿಹಾಸದ ಬಗ್ಗೆ ಮತ್ತು ಇಲ್ಲಿನ ಪವಾಡಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇದು ಒಂದು ಆಂಜನೇಯ ಸ್ವಾಮಿಯ ಜಾಗೃತ ಸ್ಥಳವಾಗಿದ್ದು ಈ ಒಂದು ಕ್ಷೇತ್ರದ ಮಹಿಮೆಯು ಅಪಾರವಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ದಿನ ಕುಂದೂರು ಗ್ರಾಮದಲ್ಲಿ ಇರುವಂತಹ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ಕ್ಷೇತ್ರದ ಮಹಿಮೆ ಅಪಾರವಾಗಿದೆ. ಇಲ್ಲಿನ ಒಂದು ಸ್ಥಳ ಪುರಾಣದ ಬಗ್ಗೆ ಗುರುಗಳ ಹತ್ರ ಕೇಳಿ ತಿಳಿದುಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ಇದು ನಮ್ಮ ಕುಂದೂರು ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನ. ಸ್ನೇಹಿತರೆ, ಇದು ಹಳೆಯ ಕಾಲದ ದೇವಸ್ಥಾನ.
ಆಂಜನೇಯ. ಫ್ರೆಂಡ್ಸ್, ನಮ್ಮ ಗುರುಗಳು ಬರ್ತಾ ಇದ್ದಾರೆ. ಅವ್ರ ಹತ್ರ ಈ ದೇವಸ್ಥಾನದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಗುರುಗಳೇ ನಮಸ್ಕಾರ.
ನಮಸ್ತೆ.
ಗುರುಗಳೇ, ನಿಮ್ಮ ಹೆಸರು?
ಕೆ ಎಸ್ ಶ್ರೀನಿವಾಸ ಅರ್ಚಕರು ಅಂತೇಳಿ, ಪ್ರಧಾನ ಅರ್ಚಕರು.
ಪ್ರಧಾನ ಅರ್ಚಕರು ಕೆ ಎಸ್.
ಪ್ರಧಾನ ಅರ್ಚಕರು, ದಾವಣಗೆರೆ ಜಿಲ್ಲಾ ಹೊನ್ನಾಳಿ ತಾಲೂಕು ಕುಂದೂರು ಗ್ರಾಮದ ಶ್ರೀ ಆಂಜ ಮೇಜರ್ ಮುಜರಾಯಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಇದು.
ಸ್ನೇಹಿತರಲ್ಲಿ ಶ್ರೀರಾಮ ದೇವಸ್ಥಾನ ಇದೆ ಅಂತೆ. ಆ ಶ್ರೀರಾಮ ದೇವಸ್ಥಾನದ ಹತ್ರ ಹೋಗಿ ಈ ದೇವಸ್ಥಾನದ ಐತಿಹ್ಯವನ್ನು ಇತಿಹಾಸವನ್ನು ತಿಳಿದುಕೊಳ್ಳೋಣ. ಗುರುಗಳೇ, ಇದು ರಾಮನ ದೇವಸ್ಥಾನನಾ?
ರಾಮ ದೇವಸ್ಥಾನ ಇದೆ, ರಾಮ ದೇವಸ್ಥಾನ ಇದೆ.
ಗುರುಗಳೇ, ಆಂಜನೇಯ ಸ್ವಾಮಿ ಮೂರ್ತಿ ದೊಡ್ಡದಿದೆ, ಎಷ್ಟಡಿ ಇದೆ ಇದು?
ಇದು ಹದಿಮೂರು ಅಡಿ ಇದೆ.
ಹದಿಮೂರು ಅಡಿ ಇದೆಯಾ?
ಒಬ್ಬರು ಭಕ್ತರು ಮಾಡಿಸ್ಕೊಟ್ಟಿರೋದು ಇದು.
ಹಾಂ, ಹೇಳಿ.
ಪೊಲೀಸು ಧನಂಜಯ ಅಂತೇಳಿ ಅವರು ಹನುಮಾಪುರ ಬೇಡಿಕೆ ಈಡೇರಿಸಿದ್ದಾರೆ. ಪೊಲೀಸಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಅವ್ರು ಹೇಳ್ಕೊಂಡಿದ್ದು ಒಂದು ಆಂಜನೇಯ ಸಭ ಸ್ಟ್ಯಾಚು ಮಾಡಿಕೊಟ್ಟಿದ್ದಾರೆ.
ಗುರುಗಳೇ, ಶ್ರೀರಾಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಹೇಳ್ತೀರಾ?
ದಾವಣಗೆರೆ ಜಿಲ್ಲಾ ಹೊನ್ನಾಳಿ ತಾಲೂಕು ಕುಂದೂರು ಗ್ರಾಮ ಶ್ರೀ ಆಂಜನೇಯ ಮೇಜರ್ ಮುಜರಾಯಿ ದೇವಸ್ಥಾನ. ಸುಮಾರು ಇದು ಹನ್ನೆರಡನೇ ಶತಮಾನದಲ್ಲಿ ವ್ಯಾಸರ ಪ್ರತಿಷ್ಠಾಪನೆ ಮಾಡಿದಂಥ ಸ್ವಾಮಿ ಮುಖ್ಯ ಪ್ರಾಣದೇವರು. ಇಲ್ಲಿ ಏಳು ಗುಡ್ಡ ಇದೆ. ಈ ಗುಡ್ಡದಲ್ಲಿ ತಪಸ್ಸು ಮಾಡಿದಂಥ ಒಂದು ಇದಿದೆ ಅಲ್ಲಿ ಗುಹೆ ಗುಹೆ ಏಳು ಗುಡ್ಡದಲ್ಲಿ ಸ್ವಾಮಿ ಅಂದರೆ ಇಲ್ಲಿ ದೇವಸ್ಥಾನದಲ್ಲಿ ಎಂಟು ಆಂಜನೇಯ ಇದ್ದಾವೆ, ಎಂಟು ಆಂಜನೇಯ ಇದ್ದಾವೆ.
ಏಳು ಗುಡ್ಡ, ಎಂಟು.
ಅಂದರೆ ವಿಶೇಷವಾಗಿ ಆದಿ ಹನುಮಪ್ಪ.
ಅಪ್ಪ ಬೈಲು ಆಂಜನೇಯ, ಬೈ ಅಲ್ಲಿ ಗುಡ್ಡದಲ್ಲಿರುವ ಆಂಜನೇಯ, ಇನ್ನು ಇಲ್ಲಿ ಅಲ್ಲಲ್ಲೆಲ್ಲ ಇರೋ ಒಂದು ಒಂದು ಎಂಟು ಆಂಜನೇಯ ಇದಾವೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋ ಒಂದು ಕುಂದೂರು ಗ್ರಾಮದಲ್ಲಿ.
ಹ್ಞೂ ಕುಂದೂರು ಗ್ರಾಮದಲ್ಲಿ. ಅಂದರೆ ಕುಂದೂರು ಗ್ರಾಮದಲ್ಲಿ ಎಂಟು ಆಂಜನೇಯ ಸ್ವಾಮಿಯನ್ನು ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿದ್ರು.
ಅವಾಗ ಪ್ರತಿಷ್ಠೆ ಮಾಡಿರೋ ಒಂದೇ ಮೂರ್ತಿ ಅಂದರೆ ದಿಕ್ಕುಗಳಿದ್ದಾವೆ, ಅಷ್ಟು ದಿಕ್ಕುಗಳು, ಅಷ್ಟು ಎಂಟು ದಿಕ್ಕುಗಳಿದ್ದಾವೆ.
ಎಂಟು ದಿಕ್ಕಿಗಳಿಗೆ.
ಎಂಟು ದಿಕ್ಕುಗಳು ಆಂಜನೇಯ ಸ್ವಾಮಿ ಇದ್ದಾವೆ
ಹಾಂ ಹಾಂ ಎಂಟು ದಿಕ್ಕುಗಳಿಗೆ ಎಂಟು ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಪ್ರತಿಷ್ಠಾಪನೆ ಇದ್ದಾವೆ.
ಎಷ್ಟು ವರ್ಷದ ಹಳೆದ ದೇವಸ್ಥಾನ ಗುರುಗಳಿದು?
ಸ್ವಾಮಿ ಇದು ಅದು ಹನ್ನೆರಡನೇ ಶತಮಾನದಲ್ಲಿ ಇದು, ಶತಮಾನ ಶತಮಾನದಲ್ಲಿ ಸುಮಾರು ಸಾವಿರ ವರ್ಷಗಳಾಗಿದೆ, ಜಾಸ್ತಿ ಆಗಿದೆ.
ಹನ್ನೆರಡನೇ ಶತಮಾನ. ಹನ್ನೆರಡನೇ ಶತಮಾನ ಅಂದರೆ ಜಾಸ್ತಿ ಆಗಿದೆ. ಇದು ಈ ರಾಮ ದೇವಸ್ಥಾನ ಕಟ್ಟಿ ಎಷ್ಟು ವರ್ಷ ಆಯಿತು ಗುರುಗಳೇ?
ಇದು ಸುಮಾರು ಒಂದು ಒಂಬತ್ತು ಒಂಬತ್ತು ವರ್ಷ ಆಯಿತು
ಮುಂಚೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮಾತ್ರ ಇತ್ತು.
ಆಂಜನೇಯ ಸ್ವಾಮಿ ಮಂದಿರ ಇದು. ಮೊನ್ನೆ ಮೊನ್ನೆ ಯಶಸ್ಸಾಗಿ ಇದು ಮಾಡಿ ಮಾಡಿದ್ದಾರೆ. ಈಗ ಒಂದು ಗ್ರಾಮಸ್ಥರು ಸೇರಿಕೊಂಡು, ಭಕ್ತಾದಿಗಳು ಸೇರಿಕೊಂಡು, ಆಮೇಲೆ ಒಬ್ಬರು ಭಟ್ರು ಸಾವಿತ್ರಮ್ಮ ಅಂತೇಳಿ ಅವರ ಸಮ್ಮುಖದಲ್ಲಿ ಸ್ವಾಮಿಗೆ ಪ್ರತಿಷ್ಠಾಪನೆ ಆಯಿತು.
ಇದು ಇಲ್ಲಿ ಗ್ರಾಮಸ್ಥರು. ಗುರುಗಳೇ, ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಹೇಳ್ತೀರಾ?
ವಿಶೇಷ
ಎಲ್ಲೆಲ್ಲಿ ಏನೇನಿದೆ, ಆಮೇಲೆ ಹೊಸದಾಗಿ ಏನೇನು ಮಾಡಿದ್ದಾರೆ?
ಹೊಸದಾದರೆ ಈಗ ಹೊಸ ಈಗ ನೂತನ ಸಮುದಾಯ ಭವನ ಆಗ್ತಿದೆ.
ಹಾಂ,
ಅದು ಸರ್ವ ಭಕ್ತಾದಿಗಳು ಎಲ್ಲ ಅವರಿಗೆ ಅಲ್ಲಿ ಕಾಣಿಕೆ ರೂಪದಲ್ಲಿ ಕೊಟ್ಟಿದ್ದಾರೆ. ಇನ್ನೇನು ಅದು ಫಾಲ್ಗುಣ ಮಾಸದಲ್ಲಿ ಅಂದರೆ ರಥೋತ್ಸವ ಮುಂಚೆ ಉದ್ಘಾಟನೆ ಮಾಡ್ಬೋದು, ಉದ್ಘಾಟನೆ ಮಾಡ್ತಾರೆ. ಎಲ್ಲ ಸರ್ವ ಭಕ್ತಾದಿಗಳು ಅದಕ್ಕೆ ಧನ ಸಹಾಯ ಮಾಡಬೇಕಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಇದು ಗುರುಗಳೇ ಗೌರ್ಮೆಂಟಿಗೆ ಸೇರುತ್ತೆ ಅದು, ಮುಜರಾಯಿ ಇಲಾಖೆಗೆ?
ಹೌದು, ಮೇಜರ್ ಮುಜಾರೆ ಮೇಜರ್ ಮುಜಾರೆ ದೇವಸ್ಥಾನ.
ಓಕೆ ಗುರುಗಳೇ, ಬನ್ನಿ ಸ್ವಲ್ಪ ದೇವಸ್ಥಾನದ ಪರಿಚಯ ಮಾಡಿಕೊಡ್ರಿ ನಮ್ಮ ವೀಕ್ಷಕರಿಗೆ.
ಹಾಂ, ಇದು ಅಶ್ವತ್ಥ ಮರ. ಇದು ಸುಮಾರು ಹಿಂದಿನ ಹಳೆಯ ಹಳೆಯ ಕಾಲದ ಇದು.
ಎಷ್ಟು ವರ್ಷದ ಮರ ಗುರುಗಳಿದು?
ಸುಮಾರು ನಮಗೆ ನಮಗೂ ಗೊತ್ತಿಲ್ಲ ಅದು ಸುಮಾರು ವರ್ಷಗಳು ದೇವಸ್ಥಾನದಲ್ಲಿ ಯಾವಾಗಲೇ ಇದಾಗಿರೋದು, ಅವಾಗ ಆಗಿಂದ ಇದೆ.
ಹ್ಞೂ, ದೇವಸ್ಥಾನ ಯಾವಾಗಿತ್ತು ಆವಾಗಿಂದನೂ ಇದೆ. ಅಂದರೆ ಸಾವಿರ ವರ್ಷದ ದೇವಸ್ಥಾನ.
ಸಾವಿರ ವರ್ಷ ಒಂದು ಅಶ್ವತ್ಥ ಮರ ಇದು
ಅಶ್ ಅಶ್ವತ್ಥ ಮರ. ಯಾವುದೇ ದೇವಸ್ಥಾನ ಆದ್ರೂ ಅಶ್ವತ್ಥ ಮರ ಇದ್ದೇ ಇರುತ್ತೆ.
ಇದೇ ಇರ್ತದೆ
ಅದೊಂಥರ ತ್ರಿಮೂರ್ತಿಗಳಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ
ಸಂಬಂಧಪಟ್ಟಿದ್ದು. ಇದು ಸಮುದಾಯ ಭವನ, ನೂತನವಾಗಿ ನಡ್ತಿರೋಂಥ ಒಂದು ಸಮುದಾಯ ಭವನ ಅದು.
ಫ್ರೆಂಡ್ಸ್. ಅದು ಹೊಸದಾಗಿ ನಡೀತಿರೋಂಥ ಒಂದು ಸಮುದಾಯ ಭವನ.
ವಾಸ್ತವವಾಗಿ
ಎಲ್ಲ ಥರ ಕಾರ್ಯಗಳನ್ನು ಮಾಡ್ಕೋಬೋದು. ಕಾರ್ಯ ಅಂದರೆ ಮದುವೆ,
ಹಾಂ ಎಲ್ಲ ಮಾಡ್ಕೋಬೋದು. ಸರ್ವ ಭಕ್ತಾದಿಗಳಿಗೆಲ್ಲ ಕಲ್ಯಾಣ ಮಂಟಪ ಅದು. ಅಂದರೆ ವಿವಾಹ ಆಗ್ಬೋದು, ಆಮೇಲೆ ಅನಂತರ ಈ ನಾಮಕರಣ ಇತರೆ ಇವೆಲ್ಲ ಮಾಡ್ಕೋಬೋದು.
ಶುಭ ಸಮಾರಂಭಗಳು.
ಸಭಾ ಸಭಾ ಅದು
ಗುರುಗಳಲ್ಲಿ ನಾಗದೇವತೆಗಳ ಪ್ರತಿಮೆ ಇದೆಲ್ಲ
ಇದೆಲ್ಲ ಹಿಂದೆ ಹಿಂದೆ ಇದ್ದುವೆಲ್ಲ ಇದು.
ಹಿಂದೆ.
ಇದು ಅಶ್ವತ್ಥ ಮರದಲ್ಲಿ ಇದ್ವು, ಆನಂತರ ಇಲ್ಲಿ ಸ್ಥಾಪನೆ ಮಾಡಿದರು.
ಹ್ಞೂ ಹ್ಞೂ ಅಶ್ವತ್ಥ ಮರದ ಹತ್ರ ಇದ್ದಿದ್ದು ಈ ಕಡೆ ಬಂದು ಸ್ಥಾಪನೆ ಮಾಡಿದ್ದಾರೆ.
ಹಾಂ, ಇಲ್ಲಿ ಸ್ಥಾಪನೆ ಮಾಡಿದ್ರು. ಅಲ್ಲಿ ಬೇಡ ಅಂತ ಹೇಳಿದ್ರು ಅಲ್ಲಿ ಸ್ವಾಮಿ, ಹಾಗಾಗಿ ಇಲ್ಲಿ ಇದ್ವು.
ಹ್ಞೂ ಹ್ಞೂ ಬನ್ನಿ ಗುರುಗಳೇ. ಕುಡಿಯುವ ನೀರಿನ ವ್ಯವಸ್ಥೆನೂ ಇದೆ ಇಲ್ಲಿ.
ನೀರಿನ ವ್ಯವಸ್ಥೆ, ಕುಡಿ ನೀರಿನ ವ್ಯವಸ್ಥೆ ಇದೆ. ಆನಂತರ ಅಲ್ಲೆಲ್ಲ ಹಾಂ ಆಡಳಿತ ಕಚೇರಿ ಇದೆ ಆ ಕಡೆ.
ಇದು ಆಡಳಿತ ಕಚೇರಿನ ಇದು?
ಬಂದ ಭಕ್ತಾದಿಗಳಿಗೆ ಉಳ್ಕೊಳೋ ಒಂದು ವ್ಯವಸ್ಥೆ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಭಕ್ತಾದಿಗಳಿಗೆ ಉಳ್ಕೊಳೋ ವ್ಯವಸ್ಥೆ, ಯಾತ್ರೆ ವ್ಯವಸ್ಥೆ ಅದು.
ಯಾತ್ರಿ ನಿವಾಸ ಇರೋ ಥರ.
ಅಲ್ಲಿ ಮೂರ್ತಿ ಇದೆಯಲ್ಲ,
ಅದು ಮುಂಭಾವ ಅಂತ ಆಗುತ್ತೆ ಮಕ್ಕಳಿಗೆ, ಯಜಮಾನರುಗಳಿಗೆ ಇನ್ನಿತರೆ.
ಹಾಂ
ಅದು ಮಂಗಣ್ಣ ಮಂಗಣ್ಣಗೆ ಸ್ವಾಮಿಗೆ ಬಾಳೆಹಣ್ಣು ಲೇಪನೆ ಲೇಪನೆ ಮಾಡೋದು.
ಹ್ಞೂ
ಹಿಂಗೆ ಹಚ್ಚಿ ಬಾಳೆಹಣ್ಣು ತಗೊಂಡು ಹಚ್ಚೋದು, ಹಿಂಗೆ ಹಚ್ಚಿದಾಗ ಗಂಟ್ಲು ಮಂಗನ ಭಾವ ಹೋಗುತ್ತೆ.
ಹ್ಞೂ ಈ ಮೂರ್ತಿಗೆ ಬಾಳೆಹಣ್ಣು ಲೇಪನೆ ಮಾಡಿದರೆ ಮಂಗನ ಬಾವು ಹೋಗುತ್ತೆ. ಹಾಂ ಹಾಂ
ಈ ಥರ ಸ್ವಾಮಿಗೆ ಹಚ್ಚಬೇಕು. ಹಿಂಗೆ ಹಚ್ಬಿಟ್ಟು ಆನಂತರ ತಗೊಂಡು ಪ್ರಸಾದ ತಗೊಂಡು ಆಮೇಲೆ ಹಚ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅವಾಗ ಗಂಟ್ಲು ಬೇನೆ, ಕ್ಯಾನ್ಸರು ಎಲ್ಲ ಇದ್ದರೆ ಎಲ್ಲ ಹೋಗುತ್ತೆ.
ಮುಂಚಿಂದನು.
ವಿಶೇಷ ಇದೆ ಸ್ವಾಮಿದು. ಇದು ಪಾದಕಿಗಳು, ಸ್ವಾಮಿ ಪಾದಕಿಗಳು,
ನೋಡಿ ಫ್ರೆಂಡ್ಸ್, ಇದು ಆಂಜನೇಯ ಸ್ವಾಮಿ ಪಾದುಕೆಗಳು.
ಪಾದ ಪಾದಕಿಗಳು.
ಈ ಮೂರ್ತಿಗೆ ಬಾಳೆಹಣ್ಣು ಲೇಪನೆ ಮಾಡೋದ್ರಿಂದ ಗಂಟ್ಲು ನೋವು, ಆಮೇಲೆ ಯಾವುದೇ ಥರ ಕ್ಯಾನ್ಸರ್.
ಕಾಯಿಲೆ ಗಂಟ್ಲು ಎಲ್ಲ ಬೇನೆ ಇದ್ರೆಲ್ಲ ಹೋಗುತ್ತೆ.
ಬನ್ನಿ ಬನ್ನಿ.
ಇವು ಪಾದಕಿಗಳು,
ಹ್ಞೂ ಆಂಜನೇಯ ಸ್ವಾಮಿ ಪಾದುಕೆಗಳು
ಪಾದಕಿ ಪಾದಕಿಗಳು. ಇವು ರಾತ್ರಿ ಹೊತ್ತು ಆಂಜನೇಯ ಸ್ವಾಮಿ ದರ್ಸ್ಕೊಂಡು ಊರೆಲ್ಲ ಸುತ್ತಾರೆ ಅಂತ ಒಂದು ಇದಿದೆ, ಪದ್ಧತಿ ಇದೆ.
ಪ್ರತೀತಿ ಇದೆ
ಆಮೇಲೆ ಮೈಸೂರಂತ ಅರಮನೆ ಸಂಪ್ರದಾಯ ಅಲ್ಲಿತ್ತು ಒಂದು ಒಂದು ಪಾದಕಿ ಜೊತೆ ಒಂದು ಜೊತೆ. ಆನಂತರ ಇದು ಈಗ ವಸ್ತು ಸಂಗ್ರಹಾಲಯದಲ್ಲಿದೆ. ಮೈಸೂರು ಮೈಸೂರು ಸಂಪ್ರದಾಯ ಅಲ್ಲಿತ್ತು.
ಲಂಡನ್ನಲ್ಲಿ.
ಅಲ್ಲಿಂದ ಸೀದಾ ಅಲ್ಲಿ ಹೋಗಿದೆ. ಈಗ ಲಂಡನ್ ತಗೊಂಡು ಹೋಗಿದ್ದಾರೆ ಈ ಜೊತೆ ಪಾದಕಿಗಳು ಅಲ್ಲಿದೆ ನೋಡಿ. ಅದಕ್ಕೆ ಒಂದು
ಹಾಂ, ಲಂಡನ್ನಲ್ಲಿ ನಡೆದ ಭಾರತ ಉತ್ಸವದಲ್ಲಿ ಪ್ರದರ್ಶನಗೊಂಡ ಪಾದುಕೆಗಳು.
ಅಲ್ಲಿ ಪ್ರದರ್ಶನ ಪ್ರದರ್ಶನಗೊಂಡಿದ್ದಾರೆ.
ಹೌದು ಗುರುಗಳೇ. ನೋಡಿ ಫ್ರೆಂಡ್ಸ್, ಇದು ಆಂಜನೇಯ ಸ್ವಾಮಿ ಪಾದುಕೆಗಳು.
ಮುಂಚೆ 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 ಚರ್ಮ
ಹಿಂದೆ ಸರ್, ಹಿಂದೆ ನಮ್ಮ ಯಜಮಾನ್ರು ಹೇಳೋರು, ಹಿಂದೆ ನಮ್ಮ ಅಜ್ಜಿಯವ್ರು ಹೇಳೋರಲ್ಲ, ಸಾಯಂಕಾಲ ಟೈಮ್ನು ಎಲ್ಲ ಕಸ ಹೊಡೆದಿದ್ದು ಪಾದರಕ್ಷೆನ ಬೆಳಗಿನ
ಹಾಂ, ಇಲ್ಲಿ
ಅದು ಮುಳ್ಳು ಮುಳ್ಳು
ಜಾವ ನೋಡಿದ್ರೆ ಈ ಪರಮಾತ್ಮ ಮುಳ್ಳು ಎಲ್ಲ ಹಚ್ಕೊಂಡ್ ಬರ್ತದಂತೆ ರಾತ್ರೆಲ್ಲ ಬೇಟೆ ಆಡಕ್ಕೆ ಹೋಗಿ ಈ ಪಾದರಕ್ಷೆಗಳು.
ಆಂಜನೇಯ ಸ್ವಾಮಿ ಅಂದರೆ ರಾತ್ರಿ ಮುಗ್ದ ಹಗಲೊತ್ತಿನಲ್ಲಿ ಮುಳ್ಳೆಲ್ಲ ಅಂಟ್ಕೊಂಡಿರ್ತಿದ್ವು.
ಹಾಂ ಹಾಂ
ಹ್ಞೂ, ಮುಳ್ಳೆಲ್ಲ ಅಂಟ್ಕೊಂಡಿರ್ತಾವಲ್ಲ, ಅದನ್ನ ಸ್ವಚ್ಛ ಮಾಡ್ತಾರೆ ಸಾಯಂಕಾಲ ಟೈಮು. ಮತ್ತೆ ರಾತ್ರಿ ಬೇಟೆ ಆಡಕ್ಕೆ ಹೋಗೋಣಂತ ಪರಮಾತ್ಮ ಬೇಡಕ್ಕದ ಅವಾಗೆ ಮಿಟ್ಕೊಂಡು ಹೋದಾಗ ಎಲ್ಲ ಮುಳ್ಳುಗಳೆಲ್ಲ ಬಂದು ಅದ್ರಾಗ ಇರ್ತದೆ ಒಂದು ಮುಳ್ಳು ಹೂವುಗಳವಲ್ಲ, ಈ ಬೆದ್ಲಾಗ ಏನಿರ್ತಾವಲ್ಲ ಕಸ ಎಲ್ಲ
ಹ್ಞೂ ಹ್ಞೂ
ಅಂದರೆ
ಹತ್ಕೊಂಡಿರೋದು.
ಹ್ಞೂ
ಸುತ್ತಾರೋದು ಗುಡ್ಡಲ್ಲೆಲ್ಲ ಸುತ್ತಾರಿರೋದು.
ಹಿಂದೆ ಗುಡ್ಡ ಸುತ್ತದಾಗ ಏನೇನು ಇರ್ತಾವ ಎಲ್ಲ ಬಂದಿರೋದಂತೆ.
ಹಿಂದೆ ಇವಾಗಾದ್ರೂ ಈಗ ವರ್ಷಕ್ಕೊಂದ್ಸರಿ ಚೇಂಜ್ ಮಾಡೋ ಟೈಮ್ನಲ್ಲಿ
ಚೇಂಜ್ ಚೇಂಜ್ ಮಾಡ್ತಾರೆ ಚೇಂಜ್ ಮಾಡ್ತಾರೆ ಚೇಂಜ್ ಮಾಡ್ತಾರೆ.
ಚೇಂಜ್ ಮಾಡ್ತೀವಿ.
ಪಾದುಕೆಗಳು ಸೌದಿರ್ತವೆ ಅಂತ ಕೇಳ್ಪಟ್ಟಿದ್ದೆ.
ಹಾಂ, ಸೌದ ಸೌದಿರ್ತಾರೆ ಸೌದಿರ್ತಾರೆ.
ಸೌದು ಸೌದಿರ್ತಾವೆ ಸೌದಿರ್ತಾವೆ ಪಾದಕ್ಕೆ ಸೌದಿರ್ತಾವೆ.
ಅಂದರೆ ರಾತ್ರಿ ಹೊತ್ತು ಆಂಜನೇಯ ಸ್ವಾಮಿ ಸಂಚಾರ ಮಾಡ್ತಾರೆ ಇಲ್ಲಿ.
ಸಂಚಾರ ಮಾಡ್ತಾನೆ ಅಂತ ಲೆಕ್ಕ.
ಸಂಚಾರ ಸಂಚಾರ ಮಾಡ್ತಾನೆ ಎಲ್ಲ.
ಹೌದು. ನೀವು ಇದೇ ಊರವರಾ ಅಜ್ಜರೇ?
ಇದೇ ಊರು ಇದೇ ಊರು ಸರ್. ನಮ್ಮ
ಅಂದರೆ
ಯೋಗೇ ಯೋಗೇಂದ್ರಪ್ಪ ಅಂತೇಳಿ.
ನಮ್ಮ ಅಜ್ಜರು ಹೇಳೋರು, ನಮ್ಮ ಅಜ್ಜರು ಹೇಳೋರು ಈ ಮಾತು ನಮಗೆ.
ಅದೇ ಅದೇ
ಆದ್ರೆ ಅದು ನಮಗೆ ಗೊತ್ತು, ಕೇಳಿದ್ದಷ್ಟು.
ಇದು ಜಾಗೃತ ಸ್ಥಳ ಹಂಗಾದ್ರೆ, ಆಂಜನೇಯ
ಹಾಂ,
ಹಾಂ, ಜಾಗೃತ ಸ್ಥಳ ಹೌದು.
ಸ್ವಾಮಿ ಜಾಗೃತ ಸ್ಥಳ. ಇಲ್ಲಿ ಹಳೆ ಕಾಲದ ಮೂರ್ತಿಗಳಿದಾವಲ್ಲ ಗುರುಗಳೇ?
ಇದು ವೀರಭದ್ರ ದೇವರು, ಇದು ವೀರಭದ್ರ ದೇವರು.
ವೀರಭದ್ರ ದೇವರಾ? ಹಾಂ ಹಾಂ.
ಅಲ್ಲಿ ಮಹಾಲಕ್ಷ್ಮಿ,
ಮಹಾಲಕ್ಷ್ಮಿ,
ಮಹಾಲಕ್ಷ್ಮಿ.
ಇದು ವಿಘ್ನೇಶ್ವರ,
ವಿಘ್ನೇಶ್ವರ,
ಇದು ಬನ್ನಿ ಮಹಾಂಕಾಳಿ ಅಮ್ಮ ಅಮ್ಮನವರು, ಬನ್ನಿ ಅಮ್ಮನವರು.
Thank you. ಹಾಂ, ಆದಿಶಕ್ತಿ ಅಮ್ಮ. ಫ್ರೆಂಡ್ಸ್, ಇದು ಬನ್ನಿ ಮಹಾಂಕಾಳಿ ಆದಿಶಕ್ತಿ ರೂಪ. ಬನ್ನಿ ಮರ ಗುರುಗಳೇ ಇದು.
ಹಾಂ, ಬನ್ನಿ ಮನ.
ಹಿಂದ್ಗಡೆ ಬನ್ನಿ ಮರ ಇದೆ ಫ್ರೆಂಡ್ಸ್ ಇಲ್ಲಿ.
ಬನ್ನಿ ಮಹಾಕಾಳಿ.
ಗುರುಗಳೇ, ಇದು
ಇದು ಚೌಡೇಶ್ವರಿ, ಚೌಡಮ್ಮ ಅಂತೇಳಿ.
ಇದು ಚೌಡಮ್ಮ ಅಂತೇಳಿ, ಚೌಡಮ್ಮ ಅದು
ಗ್ರಾಮ ದೇವತೆ
ಆ ಕಡೆ ಭೂತರಾಯ, ಈ ಕಡೆ ಚೌಡಮ್ಮ.
ನೋಡಿ ಫ್ರೆಂಡ್ಸ್, ಇದು ಚೌಡಮ್ಮ.
ಚೌಡಮ್ಮ ಈ ಕಡೆ ಆ ಕಡೆ ಆ ಕಡೆ
ಭೂತರಾಯ ಕಡೆ ಹಾಂ, ದೇವ್ ದೇವಸ್ಥಾನದ ಹಿಂಭಾಗ.
ಭೂತರಾಯ ಆ ಕಡೆ ಇದೆ, ಆ ಕಡೆ ಆ ಕಡೆ ಹಿಂಭಾಗ ಆ ಪಕ್ಕ ಬರ್ತೈತೆ
ಹಿಂಭಾಗ.
ಹ್ಞೂ,
ಭೂತರಾಯಿ ಚೌಡೇಶ್ವರಿ
ಯಾವಾಗಲೂ ಜೊತೆ ಇರ್ತಾರೆ ಅವರು.
ಜೊತೆ ಇರ್ತಾರೆ ಅವ್ರು.
ತುಳಸಿ ಕಟ್ಟೆ ಅಲ್ಲಿ.
ವಿಶೇಷ ಏನಪ್ಪ ಅಂದರೆ ಸ್ವಾಮಿ ಎಲ್ಲ ಈ ಪ್ರಸಾದ ಮುಖಾಂತರ ಕೇಳೋದು,
ಹಾಂ, ಹೇಳಿ ಗುರುಗಳೇ.
ಹೌದು,
ನಿಮ್ಮ ಕೆಲಸ ಆಗುತ್ತೆ, ಯಾವುದೇ ಒಂದಾಗಲಿ, ಹೆಣ್ಣು ಕೊಡೋದಾಗಲಿ, ಹೆಣ್ಣು ತರೋದಾಗಲಿ, ಆನಂತರ ಏನೇ ಒಂದು ವಸ್ತು ತರೋದಾಗಲಿ, ಅವ್ನು ಕೇಳದೆ ಇಲ್ಲ ಮೂರನೇ ಜನ ಆಗಲಿ, ಸುತ್ತಮುತ್ತಲಿನ ಭಕ್ತರಾಗಲಿ, ಯಾರು ಅವ್ನು ಕೇಳದೆ ಏನೂ ಮಾಡಲ್ಲ.
ಏನು ಮಾಡಿ
ಅವರ ಒಂದು ವಾಣಿ ಮುಖಾಂತರನೇ, ಹೂವಿನ ವಾಣಿ ಮುಖಾಂತರನೇ ಯಾರು ಹೇಳಿ ಕೇಳಲ್ಲ, ಯಾರಿಲ್ಲ.
ಕುಂದೂರಿಗೆ ಆಂಜನೇಯ ಸ್ವಾಮಿ ಗ್ರಾಮ.
ಅವನ ಭಗವಂತನ ಒಂದು ಅಮೃತ ವಾಣಿ ಏನು ಕೊಡ್ತಾರೋ ಅದ್ರ ಮೇಲೆ ಮಾತಾಡೋ ಮೂರ್ತಿ ಅಂತ, ದಾಸರ ದಾಸ ಕಾಣಿ ನಮ್ಮ ಕುಂದೂರು ಹನುಮಣ್ಣ ಕಾಣಿ ಅಂತ.
ಹಾಂ ಹಾಂ
ಅವನ ಏನು ದಾಸರ ಆಗ್ತವೋ ಅವನಿಗೆಲ್ಲ ಒಳ್ಳೆಯದಾಗತ್ತೆ.
ಹಾಂ,
ಎಲ್ಲರಂತಲ್ಲ ಹನುಮಣ್ಣ ಕುಂದೂರು ಹನುಮಣ್ಣ ಅಂತ ಎಲ್ಲ ಅನ್ನಂಗೆ ಹನುಮಪ್ಪನಲ್ಲ ಒಂದೇ ಒಂದು ಶಕ್ತಿ ಇದೆ. ಆ ಶಕ್ತಿ ಮುಖಾಂತರ ಭಕ್ತರು ಆಕರ್ಷಣೆ ಜಾಸ್ತಿ.
ಹೌದೌದು,
ವಿಶೇಷವಾಗಿ ನಾಳೆ ಈಗ ಸುಮಾರು ಈಗ ಕಾರ್ತಿಕ ಮಾಸದಲ್ಲಿ ಈಗ ಅಮಾವಾಸ್ಯೆ ಸಂಜೆ ತುಂಬ ಸಾವಿರಾರು ಜನ ಸೇರ್ತಾರೆ ಕಾರ್ತಿಕ ದೀಪೋತ್ಸವಕ್ಕೆ.
ಸಾವಿರಾರು ಜನ. ಅಂದ್ರೆ ನೆಕ್ಸ್ಟ್ ಈಗ ಅಮಾವಾಸ್ಯೆ ಇನ್ನೊಂದು ಮೂರ್ನಾಲ್ಕು ದಿನ ಇದೆ.
ಅಮಾವಾಸ್ಯೆ ಜನ ಇರೋದ್ರಿಂದ ಒಳ್ಳೆಯ ವಿಶೇಷ ಆಗಿರುತ್ತೆ.
ತುಂಬ ಅಲಂಕಾರ ಎಲ್ಲ ಚೆನ್ನಾಗಿರುತ್ತಲ್ಲ ಅವಾಗ.
ಅಲಂಕಾರ ಚೆನ್ನಾಗಿರ್ತದೆ, ರಥ ಸಣ್ಣ ರಥೋತ್ಸವ ಆಗುತ್ತೆ. ಸರ್ವ ಭಕ್ತಾದಿಗಳು ಬಂದೆಲ್ಲ ಸೇವನೆ ಮಾಡಿ ಸೇವೆ ಮಾಡ್ತಾರೆ.
ಕುಂದೂರು ಗ್ರಾಮ ದೇವತೆ ಆಂಜನೇಯ ಸ್ವಾಮಿ ಇದು.
ಹ್ಞೂ ಆರಾಧ್ಯ ದೇವ ಕುಂದೂರು ಆಂಜನೇಯ ಅಂದರೆ ಅವನ ಆಂಜನೇಯ ಅನ್ನಲ್ಲ, ಕುಂದೂರಪ್ಪ ಅಂತಲೇ ಕರೆಯೋದು.
ಅಷ್ಟು ಆಂಜನೇಯ ಸ್ವಾಮಿ ಇಲ್ಲ ಹೆಸರೇ.
ಅಷ್ಟು ಪ್ರಸಿದ್ಧ ಹೆಸರೇ ಹಂಗೆ ಕುಂದೂರಪ್ಪ ಅಂತ. ಕುಂದೂರು ಭೀಮಾ, ಜೈ ಕುಂದೂರು ಭೀಮಾ ಅಂತಲೇ ಅವನ ಹೆಸರು ಆಗಿರೋದು.
ಗುರುಗಳಲ್ಲಿ ರಥ ಇದಾವಲ್ಲ,
ಗೊತ್ತಾಗಿದೆ.
ರಥ ಪಲ್ಲಕ್ಕಿ, ನವಗ್ರಹ ರಥನ.
ಇದು ನವಗ್ರಹ ರಥ, ಇದು ನವಹಾರ ನವಗ್ರಹ ರಥ, ನವಗ್ರಹ ಸ್ಥಾಪನೆ ಅಂತ ರಥ ಇದು.
ಹಾಂ ಹಾಂ, ಸುತ್ತಮುತ್ತ ನವಗ್ರಹಗಳ ಮೂರ್ತಿ ಕೆತ್ತನೆ ಮಾಡಿದ್ದಾರೆ
ಸುತ್ತಮುತ್ತ ನವಗ್ರಹ ಇದೆ. ಹಾಂ,
ಫ್ರೆಂಡ್ಸ್. ಇದು ನವಗ್ರಹಗಳ ಒಂದು ರಥ ಅಂತೆ.
ಒಂದು ರಥವನ್ನು ಇದು.
ಇದು ಮಾಡಿ ಒಂದು ಎರಡು ಮೂರು ವರ್ಷ ಆಗಿರ್ಬೋದು, ಒಂಬತ್ತು ವರ್ಷ ಆಯ್ತಾ?
ಇಲ್ಲ ಇಲ್ಲ, ಇದು ಒಂಬತ್ತು ವರ್ಷ ಆಯಿತು. ಒಂಬತ್ತು ವರ್ಷ ಆಯಿತು.
ಇನ್ನೂ ಹೊಸ ಥರ ಇದೆ, ಭಕ್ತರು ಮಾಡಿಸ್ಕೊಟ್ಟಿದ್ದು
ಒಬ್ಬರೇ ಒಬ್ಬರೇ ಮಾಡಿಸ್ಕೊಟ್ಟಿದ್ದು. ಇಲ್ಲಿ ಆಂಜನೇಯಾಚಾರ ಅಂತೇಳಿ ಮುಕ್ಕಣ್ಣಾಚಾರ್ಯ ನಾರಾಯಣರಾಚಾರ ಅವರ ಮಗ ಆಂಜನೇಯಾಚಾರ ದಯಾನಂದ ಅಂತೇಳಿ ಅವ್ರು ಮೂವರು ಅಣ್ಣ ತಮ್ಮ ಸೇರ್ಕೊಂಡು ಮಾಡಿರೋದು.
ಇದನ್ನ.
ಹ್ಞೂ
ಇದೇ ಪಲ್ಲಕ್ಕಿನಲ್ಲಿ ಆಂಜನೇಯ ಸ್ವಾಮಿ ಊರು ಅಡ್ಡಾಡೋದು ಹಬ್ಬದ ಟೈಮ್ನಲ್ಲಿ.
ಹೌದು. ಇದು
ಪ್ರತಿ ಶನಿವಾರ ಆಂಜನೇಯ ಸ್ವಾಮಿ ಶನಿವಾರ ಕಟ್ಟಿಗೆ ಹೋಗ್ತಾರೆ.
ಈ ಕುದುರೆ ಉತ್ಸವ ಇದು. ಹೇಳ್ಕೊಂಡವ್ರು ಯಾರೋ ಮದುವೆ ಆಗಲಿ,
ಹಾಂ ಹಾಂ,
ಕೆಲಸ ಕಾರ್ಯಗಳು ನಡೆದಾಗ
ಯಾರು ಮ ಎಲ್ಲ ಹೇಳ್ಕೊಂಡು ಸ್ವಾಮಿ ಹೊರಡ ಉತ್ಸವ ಹೊರಡಿಸ್ತಾರೆ. ಕುದುರೆ ಕುದುರೆ ಉತ್ಸವ ಅಂತೇಳಿ ಮಾಡ್ತಾರೆ.
ಇದು ಇದರೈತೆ ಕುದುರೆ ಉತ್ಸವ ಇದು ಮಾಡ್ತಾರೆ. ಆಮೇಲೆ ಇದು ಗುರುಗಳೇ ರಥ.
ಇದು ಶನಿ ಶನಿವಾರ ಮಾತ್ರ ಸ್ವಾಮಿ ಸೇವೆ ಹೋಗುತ್ತೆ.
ಶನಿವಾರ ಶನಿವಾರ ಕಟ್ಟಿ ಹೋಗ್ತೀರಿ, ಶನಿವಾರ ಕಟ್ಟಿ ಅಂತೇಳಿ ಬರ್ತೈತಿ.
ಶನಿವಾರ ಕಟ್ಟೆ ಅಂತೇಳಿ ಇಲ್ಲಿ ಬಸವಣ್ಣ ದೇವಸ್ಥಾನ ಇದೆಯಲ್ಲ,
ಹಾಂ ಹಾಂ,
ಆ ಶನಿವಾರ ಕಟ್ಟಿ ಕುತ್ಕೊಂಡಿದ್ದು ಪೂಜೆ ಮಾಡ್ಸ್ಕೊಂಡು ಅಲ್ಲಿ ಬಸವಣ್ಣ ಹತ್ರ ಪೂಜೆ ಮಾಡ್ಸ್ಕೊಂಡು ಬರ್ತಾರೆ ಪ್ರತಿ ಶನಿವಾರ,
ಪ್ರತಿ ಶನಿವಾರನು.
ಪ್ರತಿ ಶನಿವಾರ.
ಅದೇ ಎಲ್ಲಿ ಬರುತ್ತೆ ಅದು ಶನಿವಾರ ಕಟ್ಟೆ?
ಎಂದು ತಪ್ಪದು. ಎದುರಿಗೆ ಅದೇ ದೇವಸ್ಥಾನ.
ಹಾಂ ಹಾಂ, ಅಲ್ಲಿ ಅಲ್ಲಿ ಕಾಣ್ತಾ ಇದೆಯಲ್ಲ ಅದು.
ಹಾಂ, ಶನಿವಾರ ಕಟ್ಟೆ ಅಂತೇಳಿ ಹೆಸರು ದೇವ ಆ ಕಟ್ಟಿಗೆ.
ಹಾಂ ಹಾಂ
ಅಲ್ಲಿ ಹೋಗಿ ಕುತ್ಕೊಂಡು ಪೂಜೆ ಮಾಡಿಸ್ಕೊಂಡು ಮತ್ತೆ ವಾಪಸ್ ಬರ್ ಪ್ರತಿ ಶನಿವಾರನೂ ತಪ್ಪಲ್ಲ.
ನೀನು ಈಗ ನಮ್ಮ ಆಂಜನೇಯ ಸ್ವಾಮಿಗೆ ಶನಿವಾರ ಆಮೇಲೆ ಮಂಗಳವಾರ ಎರಡು ದಿನ ವಿಶೇಷತೆ.
ಇದು ವಿಶೇಷ ವಿಶೇಷ ಡೈಲಿ ಡೈಲಿ ಆಗಿದೆ.
ಪೂಜೆ ಡೈಲಿ ನಡೆಯುತ್ತೆ ಅಲ್ಲಿ.
ಡೈಲಿ ಸ್ವಾಮಿ ತ್ರಿಕಾಲ ಪೂಜೆ ಅಂದರೆ ಸ್ವಾಮಿ ವ್ಯಾಸರ ಪ್ರತಿಷ್ಠಿತ ಇದು ದೇವರಲ್ಲ, ಮೂರು ಮುಖ್ಯ ಪ್ರಾಣ ದೇವರು.
ಡೈಲಿನೇ ಪೂಜೆ.
ಹಂಗಾಗಿ ಡೇ ಮೂರು ದಿನ ಪ್ರತಿದಿನವೂ ಆಗುತ್ತೆ.
ಬೆಳಿಗ್ಗೆ, ಮಧ್ಯಾಹ್ನ, ಆಮೇಲೆ ಸಾಯಂಕಾಲ ಮೂರು ಹೊತ್ತು ಪೂಜೆ.
ಸಂಜೆ ರಾತ್ರಿ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಶಯನ ಪೂಜೆ ಎಲ್ಲ ಮುಗೀತು, ಅಲ್ಲಿಗೆ ಕ್ಲೋಸ್ ಆಗುತ್ತೆ
ಹಾಂ, ತುಂಬ ಧನ್ಯವಾದಗಳು ಗುರುಗಳೇ, ನೀವು ಇಷ್ಟಕ್ಕೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.
ಅಂತ. ಆಯಿತು, ಬನ್ನಿ. ಇನ್ನೂ ಒಳ್ಳೆ ತುಂಬ ಜನ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಆಂಜನೇಯ ಸರ್ವ ಸರ್ವಮಂಗಲ ಮಾಡಲಿ.
ಅಲ್ಲಿ ಮುಂದ್ಗಡೆ ಇದು ಮರ ಇದಾವಲ್ಲ, ಬನ್ನಿ ಮರ ಅಲ್ವಾ ಅದು?
ಅಲ್ಲ ಅಲ್ಲ,
ಇಲ್ಲ
ಮತ್ತೆ
ಆಲ್ಮರ ಆಲ್ಮರ
ಹಾಲು ಅಲ್ಲಿ ಬರೋದು ಈ ಹೂವು ಮೂಲ ಇವೆರಡೇ
ಆಲದ ಮರ ದೊಡ್ಡದು ಪಕ್ಕ ಈಗ ಒಳಗಡೆ ಏನಾಯ್ತಾವಲ್ಲ ಅದು ಮೂಲ,
ಮೂಲ.
ಅದು ಮೊನ್ನೆ ಹಾಕ್ತಾರೆ.
ಅದೆಲ್ಲ ಹೊಸ್ದಾಗಿ ಮಾಡಿರೋದು.
ಶ್ರವಣ
ಅದು ಮುಳ್ಳಿಗೆ ಅದು ಕೆಂಡದ ಕೆಂಡದ ಇದು ಮಾಡ್ತಾರೆ.
ಶ್ರವಣ ಮಾಸದಲ್ಲಿ ಬೈರಾಂಜನೇಯ ಅಂತೇಳಿ ಕಾರ್ಮಿಕ ಆಗುತ್ತೆ ಶ್ರವಣ ಮಾಸದಲ್ಲಿ.
ಹ್ಞೂ ಹ್ಞೂ ಅದು ಬೈಲು ಆಂಜನೇಯ ಸ್ವಾಮಿ ಎಲ್ಲಿರೋದು ಗುರುಗಳೇ?
ಗುಡ್ಡ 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 ಇಲ್ಲಿ ಗುಡ್ಡದಲ್ಲಿದೆ.
ಗುಡ್ಡದಲ್ಲಿದೆಯಾ? ಹಾಂ ಹಾಂ
ಅಲ್ಲೇ ಒಂದು ಸರಿ ವಾಣಿ ಅಂದರೆ ಆಗು ಹೋಗುಗಳದು ದೇಶದ ಬಗ್ಗೆ ಆಗಲಿ, ಇದು ರಾಜ್ಯದ ಬಗ್ಗೆ ಆಗಲಿ ಅವು ನುಡಿ ಹೇಳ್ತಾರೆ. ಆ ನುಡಿ ಪ್ರಕಾರ ಬೆಳೆ ಮೇಲೆ ಆ ವಾಣಿ ಮುಖಾಂತರ ಗೊತ್ತಾಗುತ್ತೆ ಏನೇನು ಏನಂತ ನಡೀತಾ ರಾಜಕೀಯದಲ್ಲಿ ಆಗಲಿ ಯಾವ್ದೊಂದಾಗಲಿ ನಡೀತು ಗೊತ್ತಾಗುತ್ತೆ, ವಿಶೇಷ ಆಗುತ್ತೆ.
ಗುರುಗಳು ಅಲ್ಲಿ ಪೂಜೆ ಮಾಡ್ತಾರಾ?
ಅಲ್ಲಿ ಅಲ್ಲಿದೆ ಇದೆ ಡೈಲಿ ಫ್ರೀ ಆಗುತ್ತೆ ಅಲ್ಲಿ.
ಈಗ ಇದಾರ ಅಲ್ಲಿ ಹೋದ್ರೆ ಸಿಗ್ತಾರಾ?
ಇಲ್ಲ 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 ಕ್ಲೋಸ್ ಆಯ್ತು ಕಡೆ.
ನೀವೇನಾ ಅಲ್ಲಿ ಪೂಜೆ ಮಾಡೋದು?
ಹ್ಞೂ ಅಲ್ಲ, ಬೇರೆ ಬೇರೆ ಇದ್ದಾರೆ.
ನೀವೇನಾ ಅಲ್ಲಿ ಪೂಜೆ ಮಾಡೋದು? ಬೇರೆ ಇದ್ದಾರಾ? ತುಂಬ ಧನ್ಯವಾದಗಳು ಗುರುಗಳೇ. ಅಣ್ಣ ಅಜ್ಜ ನಿಮಗೂ ತುಂಬ thanks. Friends, ಈ ಒಂದು ನಮ್ಮ ಕುಂದೂರು ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀರಾಮಚಂದ್ರ ಪ್ರಭುಗಳ ಬಾಣ ಇದೆ ಅಂತ ಗುರುಗಳು ಹೇಳ್ತಿದ್ದಾರೆ. ಅದನ್ನೊಂದು ಸ್ವಲ್ಪ ನೋಡೋಣ ಬನ್ನಿ. ಫ್ರೆಂಡ್ಸ್, ನಮ್ಮ ಕುಂದೂರು ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀರಾಮಚಂದ್ರ ಪ್ರಭುಗಳ ಬಾಣ ಇದು ಉತ್ಸವ ಮೂರ್ತಿ ಇದು ಆಂಜನೇಯ ಸ್ವಾಮಿದು. ಪ್ರತಿ ವರ್ಷ ಕಾರ್ಣಿಕದಲ್ಲಿ ಇದೇ ಒಂದು ಮೂರ್ತಿಯನ್ನು ತಗೊಂಡು ಉತ್ಸವ ಮಾಡ್ತಾರೆ. ಗುರುಗಳೇ, ಈ ಬಾಣ ಎಷ್ಟಡಿ ಇದೆ? ಎಷ್ಟಡಿ ಇರ್ಬೋದು ಮೋಸ್ಟ್ಲಿ?
ಒಂದು ಹತ್ತು ಹತ್ತಡಿ ಇದೆ.
ಹತ್ತಡಿ ಇದೆ ಅಲ್ವಾ? ಶ್ರೀರಾಮಚಂದ್ರ ಪ್ರಭು ಪ್ರಭುಗಳ ಬಾಣ ಫ್ರೆಂಡ್ಸ್ ಇದು. ಕಮ್ಮರಕಟ್ಟೆ ಗ್ರಾಮದಲ್ಲಿ ಅವತ್ತಿನ ಸಂಚಿಕೆಯಲ್ಲಿ ನೋಡಿದ್ವಿ, ಅದು ಬಿಟ್ಟರೆ ಇವತ್ತಿಲ್ಲಿ ನೋಡ್ತಿದ್ವಿ ಕುಂದೂರು ಗ್ರಾಮದಲ್ಲಿ. ಹಂಗ ಇದು ಬಾಣ ನೋಡಿದ್ರೆ ರಾಮಚಂದ್ರ ಪ್ರಭುಗಳು ಎಲ್ಲೋ ಬಂದಿದ್ರು ಅಂತ ಏನೋ
ಹಾಂ, ಬಂದಿದೆ ಫಸ್ಟ್ ಇಲ್ಲೇ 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 ಹೋಗಿದ್ದು.
ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಿ ಗುರುಗಳೇ.
ಇದು ಕುಂದೂರು, ಕುಂಬ್ಳೂರು, ಕಮರಗಟ್ಟೆ ಮೂರು ಇಲ್ಲಿ ಬಂದು ಹೋದಂಥವರು ಪದ್ಧತಿ ಇದೆ.
ಶ್ರೀರಾಮಚಂದ್ರ ಪ್ರಭುಗಳು ಕುಂದೂರು, ಕುಂಬಳೂರು, ಆಮೇಲೆ ಕಮ್ಮರಕಟ್ಟೆ ಗ್ರಾಮದಲ್ಲಿ ಬಂದು
ಹ್ಞೂ ಕಮರಗಟ್ಟೆ ಮೂರು ಅಣ್ಣ ತಮ್ಮ ಅಣ್ಣ ತಮ್ಮಂದಿರು ಆಂಜನೇಯರು.
ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಶ್ರೀರಾಮಚಂದ್ರ ಪ್ರಾಣ ಬಾಣ ಇದೆ.
ಭಾಳ ಬಾಣಗಳಿದೆ.
ಇದು ವ್ಯಾಸರಾಯರು ಸ್ಥಾಪನೆ ಮಾಡಿರುವಂತಹ ಶ್ರೀ ಆಂಜನೇಯ ಸ್ವಾಮಿ ಮೂರ್ತಿ ಫ್ರೆಂಡ್ಸ್ ಇವು. ಇಲ್ಲಿ ಶ್ರೀರಾಮಚಂದ್ರ ಪ್ರಭುಗಳು ಬಂದು ಅವರ ಒಂದು ಬಾಣವನ್ನು ಕೂಡ ಬಿಟ್ಟೋಗಿದ್ದಾರೆ.
ಕುರುಹಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಪ್ರಸನ್ನ ಅಂತ.
ಪ್ರಸನ್ನ.
ಗ್ರಾಮ ಪಂಚಾಯತಿ
ಇದೇವರವರ?
ಇದೇ ಊರು.
ನಿಮ್ಮ ಅನಿಸಿಕೆ ಸ್ವಲ್ಪ ಹೇಳ್ತೀರಾ ದೇವಸ್ಥಾನದ ಬಗ್ಗೆ?
ಇದು ಭಾಳ ಪುರಾತನವಾದ ದೇವಸ್ಥಾನ ಇದು. ಅಂದರೆ ಇದಕ್ಕೆ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಹೊರ ರಾಜ್ಯಗಳಿಂದ ಕೂಡ ಭಾಳ ದೊಡ್ಡ ಇದಿದೆ ಇದಕ್ಕೆ, ಅದು ಪ್ರತೀತಿ ಇದೆ ಇದು.
ಒಂದು ಭಕ್ತ ಬರ್ತಾರೆ,
ಯಾಕಂದರೆ ಭಕ್ತಾದಿಗಳ ಕಷ್ಟಗಳನ್ನು ಈಗ ನಮ್ಮ ಪರಮಾತ್ಮನ ಬಗೆಹರಿಸ್ತಕ್ಕಂಥ ನಿದರ್ಶನಗಳು ಭಾಳ ಇದ್ದಾವೆ. ಹಂಗಾಗಿ ಇದು ಬೇರೆ ರಾಜ್ಯಗಳು ಮತ್ತು ಬೇರೆ ವಿದೇಶಗಳಿಂದಲೂ ಕೂಡ ಇದಕ್ಕೆ ಭಕ್ತರ ಸಂಖ್ಯೆ ಭಾಳ ಇದೆ. ಯಾಕಂದರೆ ಯಾವುದೇ ಒಂದು ಮನೆ ಕಟ್ಟಲೆ ಆಗಲಿ ಇನ್ನೊಂದಾಗಲಿ ಯಾವುದೇ ಅವರೊಂದು ಇದಾಗಬೇಕಂದ್ರೆ ಈ ಬಾಣ ಪ್ರತಿಷ್ಠಾಪನೆ ಹಾಗೂ ಉತ್ಸವ ಮೂರ್ತಿ ತಗೊಂಡೋಗಿ ಅದನ್ನು ಮೊದಲೇ ಗೃಹ ಪ್ರವೇಶ ಮುಂಚೆಯೇ ತಗೊಂಡೋಗಿ ಅದನ್ನ ಇಟ್ಕೊಂಡು ಅದಾದಮೇಲೆ ಅವ್ರ ಕಾರ್ಯಗಳನ್ನೆಲ್ಲ ಮಾಡ್ತಾಯಿದ್ದಾರೆ.
ಕಷ್ಟ ಬಗೆಹರಿಸ್ಕೊಂತಾರೆ
ಯಾಕಂದರೆ ಆ ಹನುಮಪ್ಪ ಮೊದಲೇ ಕಾಲಿಡಲಿ ನಮ್ಮ ಒಂದು ಮನೆ
ಮನೇಲಿ
ಮನೆ ಮನೆಗೆ ಅಂತೇಳಿ
ಒಳಗಡೆ, ಯಾಕಂದರೆ ಇರ್ತಕ್ಕಂಥ ಎಲ್ಲ ಯಾವುದೇ ಒಂದು ಕಷ್ಟಗಳು ಕೂಡ ಬಗೆಹರಿಲಿ ಅನ್ನೋ ಉದ್ದೇಶದಿಂದ ಇದು ನಡ್ಕೊಂಡು ಬಂದಿದೆ.
ಮನೇಲಿ
ಯಾಕಂದರೆ ಇಲ್ಲಿನ ಹನುಮಪ್ಪ ಅಂದರೆ ನಮ್ಮ ಪವರ್ಫುಲ್, ಇದು
ಕುಂದೂರು ಆಂಜನೇಯ ಸ್ವಾಮಿ ಅಂದರೆ ಎಲ್ಲ ಕಡೆನೂ
ಫೇಮಸ್
ಎಲ್ಲ ಕಡೆಗೂ
ಫೇಮಸ್
ಎಲ್ಲ ಕಡೆಗೂ.
ಪವರ್ಫುಲ್ಲು.
ಎಲ್ಲ ಕಡೆ
ಫೇಮಸ್.
ಯಾಕಂದರೆ ತಮ್ಮ ಏನೇ ಒಂದು ಕಷ್ಟಗಳನ್ನ ಬಂದು ಕೇಳ್ಕೊಂಡ್ರು ಕೂಡ ಅವರಿಗೆ ಕಷ್ಟ ಪರಿಹಾರ ಆಗಿ ಬಂದು ಬಗೆಹರಿತಕ್ಕಂಥ ನಿದರ್ಶನಗಳು ಭಾಳ ಇದೆ ಇಲ್ಲಿ.
ಸರ್ವ ಭಕ್ತಾದಿಗಳು ಭಾಳ ಇದ್ದಾರೆ ಎಲ್ಲ ಕಡೆಗೂ. ಪ್ರಸಾದ ಮುಖಾಂತರ ಪ್ರಸಾದ ಮುಖಾಂತರನೇ ಎಲ್ಲ ಅವರಿಗೆ ಪ್ರಸಾದ ಮುಖಾಂತರ, ಭೂಮಿ ಪ್ರಸಾದ ಮುಖ ಮುಖಾಂತರನೇ ಯಾರು ಏನು ಕೇಳಂಗಿಲ್ಲ, ಅದು ಅವರ ಮುಖಾಂತರನೇ.
ಪ್ರಸಾದ ಮುಖ. ಹೌದೌದು. ಈಗ ಇಲ್ಲಿ ಭಗವಂತನಿಗೂ ಭಕ್ತನಿಗೂ ಡೈರೆಕ್ಟ್ ಕನೆಕ್ಷನ್.
ನಂದು ಆಗುತ್ತೆ ಕೆಲಸ ಆಗುತ್ತೆ ಅಂದರೆ ಬಲ ಕೊಡಪ್ಪ, ಕೆಲಸ ಆಗಲ್ಲಪ್ಪ ಎಡ ಕೊಡಪ್ಪ.
ಬಲ ಎಡ.
ಭಾಳ ಪವರ್ಫುಲ್ ಇದೆ.
ಕೆಲಸ ಆಗಿರೋ ನಿದರ್ಶನ ತುಂಬ ಇದೆ.
ನಿದರ್ಶನ ತುಂಬ ಇದೆ, ತುಂಬ ಇದೆ.
ಹೇಳ್ಕೊಂಡ್ ಹೋದ್ರೆ ಎಷ್ಟು ಸಾಲದು ಅದು.
ಇದೊಂಥರ ಕಲಿಯುಗದ ಜಾಗೃತ ಸ್ಥಳ ಇದು ಇರೋ ಥರ. ಯಾಕಂದರೆ ಅಲ್ಲಿ ಪಾದುಕೆಗಳು ವರ್ಷಕ್ಕೊಂದ್ಸರಿ ಚೇಂಜ್ ಮಾಡೋಂಥ ಟೈಮ್ನಲ್ಲಿ ಸೌಂದಿರ್ತವೆ ಅಂತ ಕೇಳಿದೆ ನಾನು.
ಚೇ
ರಾತ್ರಿ ಹೊತ್ತು ಸಂಚಾರ ಇದೆ.
ಈಗಲೂ ಕೂಡ ಹೊರಗಡೆ ಇದೆ, ನೋಡಿದಿರಲ್ಲ ಅಲ್ಲಿ ನೋಡಿದರು.
ಹಾಂ, ನೋಡಿದ್ದೀವಿ ಅಣ್ಣ. ತುಂಬ thanks ಅಣ್ಣ.
ಧನ್ಯವಾದಗಳು.
ಹಾಂ,
ಬಲ ಸರ್, ಇಲ್ಲಿ ಯಾವುದಾದ್ರು ಭಕ್ತರಿಗೆ ಈಗ ಇತ್ತೀಚೆಗೆ ಏನಾದರೂ ಪವಾಡ ಆಗಿರುವಂಥ ಸಂದರ್ಶನ ಇದೆಯಾ? ನಿರ್ ನಿದರ್ಶನ?
ಖಂಡಿತ ಖಂಡಿತ ಖಂಡಿತ. ಇತ್ತೀಚೆಗೆ ನಮ್ಮೂರಿನ ಗ್ರಾಮಸ್ಥರಾಗಿರ್ತಕ್ಕಂಥ ಅನಿಲ್ ಕುಮಾರ್ ನಾಡಿಗ್ ಅಂತ ಅವ್ರ ಅಕ್ಕನ ಮಗಳು ಒಬ್ಬಳು ಬೇರೆ ಹೊರದೇಶದಲ್ಲಿ ಅಮೇರಿಕದಲ್ಲಿದ್ದಾರೆ. ಅವ್ರಿಗೆಲ್ಲ ಆಸ್ಪತ್ರೆ ತೋರಿಸಿರೋ ಒಂದು ಯಾವುದೋ ನರ ದೌರ್ಬಲ್ಯ ಯಾವುದೋ ಒಂದು ಕಾಯಿಲೆ ಇತ್ತದು, ಅದು ಯಾವುದಕ್ಕಾದರೂ ಇದಾಗಿದ್ದಿಲ್ಲ. ಅದು ನಮ್ಮ ಎಲ್ಲ ಕಡೆ ಎಲ್ಲ ಹೋಗಿದ್ದಾರೆ, ಏನಾದರೂ ಆಗಿಲ್ಲ. ಅದಾದಮೇಲೆ ಕೊನೆಗೆ ಅಂತ ಪ್ರಯತ್ನ ಅಂತಂದು ನಮ್ಮ ಆಂಜನೇಯ ಸ್ವಾಮಿ ಅನ್ನೋ ಒಂದು ಹರಕೆ ಹೊತ್ಕೊಂಡಿದ್ದಾರೆ. ನಮ್ದು ಏನಾದ್ರು ವಾಸಿ ಆದರೆ ನಿನ್ನ ಸಾನ್ನಿಧಾನಕ್ಕೆ ಬಂದು ಏನಾದರೂ ಮಾಡಿಕೊಡ್ತೀನಿ ಅಂತ ಒಂದು ಹರಕೆ ಹೊತ್ಕೊಂಡು ಸ್ವಲ್ಪ ದಿನದಲ್ಲಿ ಅದು ಸಂಪೂರ್ಣ ಗುಣಮುಖ ಆಗಿದೆ. ಇದು ಆ ಪರಮಾತ್ಮನ ಒಂದು ಶಕ್ತಿ ಅಂತ ಹೇಳ್ಬೇಕಾಗತ್ತೆ. ಹಾಗಾಗಿ ಅದಾದಮೇಲೆ ಅವರು ಕೂಡ ಇಲ್ಲಿ ಬಂದು ಆ ಹನುಮಪ್ಪನ ಒಂದು ಭಕ್ತಿ ಸ್ಥಾನಕ್ಕೆ ಬಂದು ಅವ್ರು ಸೇವೆ ಮಾಡ್ಕೊಂಡು ಹೋಗಿದ್ದಾರೆ.
ಸೇವೆ ಮಾಡಿ ಸೇವೆ ಸೇವೆ
ಈಗ ಇಂಥ ಘಟನೆಗಳು ಸಾಕಷ್ಟುಗಳು ಇಲ್ಲಿ ನಮ್ಮ ಪರಮಾತ್ಮನ ಸನ್ನಿಧಿಯಲ್ಲಿ ನಡೀತಾ ಇದ್ದಾವೆ. ಹೇಳ್ಬೇಕು ಅಂದರೆ ಇದು ಪವರ್ಫುಲ್ ಹನುಮಪ್ಪ ಇದು. <laughs> ಈ ದೈವಿ ಏನೋ ಇಲ್ಲೇ ಇದೆ ಅಂತ ಹೇಳ್ಬೇಕಾಗತ್ತೆ ಒಂದು.
ಹೌದು ಹೌದು.
ಹೌದು ಹೌದು.
ಈಗ ಪರಮಾತ್ಮ ಅವರ ದರ್ಶನ ಕೊಟ್ಟೋ ರೀತಿ ಕೊಡೋ ರೀತಿಯೇ ಇದೆ ಇಲ್ಲಿ.
ಹಾಂ ಹಾಂ ಇದೆ.
ದೇಶ ವಿದೇಶಗಳಿಂದನೂ ಭಕ್ತರು
ಹೌದು ಸರ್, ಬರ್
ಭಕ್ತರು ಬಂದು ಅವರೆಲ್ಲ ಕಾಕಿ
ಬಂದು ಅವ್ರ ಕಷ್ಟನೆಲ್ಲ ಪರಿಹಾರ ಮಾಡ್ಕೊಂಡು ಹೋಗ್ತಿದ್ದಾರೆ.
ಪರಿಹಾರ ಆಗಿದಾವೆ ಆಗಿದಾವೆ ನಿದರ್ಶನಗಳು ಭಾಳ ಇದ್ದಾವೆ.
ಹೌದು.
ಯಾಕಂದರೆ ಆಸ್ಪತ್ರೆಯಲ್ಲೂ ಇಂಥ ಆಗಿಲ್ಲ ಅನ್ನೋದು ಕೂಡ ಇಲ್ಲಿ ಬಂದಾಗ ಹಿಡ್ಕೊಂಡು ಹೋಗಿದಾವೆ ಅವು. ವಾಸಿಯಾಗಿ ಹೋಗಿರ್ತಕ್ಕಂಥ ಉದಾಹರಣೆಗಳು ಭಾಳ ಇದ್ದಾವೆ.
ಹ್ಮ್, ಅದೇ ಕಲಿಯುಗದಲ್ಲಿ ಜಾಗೃತ ದೇವ ದೇವತೆ ಅಂದರೆ ಈ ಕಾಲಭೈರವ, ಆಂಜನೇಯ, ಆಮೇಲೆ ಮಹಾಕಾಳಿ, ಮೂರು ಜನ ಇದ್ದಾರೆ. ತುಂಬ ಪವರ್ಫುಲ್ ಆಂಜನೇಯ ಸ್ವಾಮಿ.
ಹೌದು ಹೌದು ಹೌದು.
ಅದರಲ್ಲೂ ಕುಂದೂರಿಂದ ಸ್ವಲ್ಪ ಫೇಮಸ್.
ಫೇಮಸ್.
Thanks ಅಣ್ಣ.
ಓಕೆ ಸರ್, ಧನ್ಯವಾದ.
ಹೇಳಿ ನಮ್ಮ
ಅಧ್ಯಕ್ಷರೇ ಇವರು?
ಅಧ್ಯ ಆಂಜನೇಯ ಸ್ವಾಮಿ ಅಧ್ಯಕ್ಷರು ಎಲ್ಲ ಬ ಭಕ್ತಾದಿಗಳಿಗೆಲ್ಲ ಸೌಕರ್ಯ ಏನು ಬೇಕಾ ಅದನ್ನೆಲ್ಲ ಕಲ್ಪಿಸಿ ಮಾಡ್ತಾಯಿದ್ದೇವೆ.
ದೇವಸ್ಥಾನದ ಕಮಿಟಿ ಅಧ್ಯಕ್ಷ. ಮಾತಾಡ.
ಊರಿನ ಜನಗಳದೆಲ್ಲ ಸಹಕಾರ ಇದೆ, ಸುತ್ತಮುತ್ತಲು ಸಹಕಾರ ಇದೆ. ಈಗ ಚೌಟ್ರಿಗೆ ಒಂದು ನಾಲ್ಕೂವರೆ ತಿಂಗಳು ಐದು ತಿಂಗಳಿಂದ ಐದು ತಿಂಗಳಿಂದ ಒಂದು ದಿವಸನೂ ಬಿಡದೆ ಕೆಲ ಕಾರ್ಯಕ್ರಮ ಕೆಲಸ ನಡೀತಾನೆ ಇದೆ. ಆದಷ್ಟು ಬೇಗ ಜಾತ್ರೆ ಒಳಗೆ ನಾವು ಇದನ್ನು ಕೊಡೋ ಚೌಟ್ರಿನ
ಉದ್ಘಾಟನೆ ಉದ್ಘಾಟನೆ ಮಾಡಬೇಕು.
ಇದು ಅಧ್ಯಕ್ಷರೇ, ಜಾತ್ರೆ ಯಾವಾಗ?
ಮುಕ್ತ ಉದ್ಘಾಟನೆ ಮಾಡಬೇಕು ಅಂತಂದು ಹೇಳ್ಬಿಟ್ಟು. ಜಾತ್ರೆ ಮಾರ್ಚಲ್ಲಿ, ಮಾರ್ಚ್
ಮಾರ್ಚ್ ಮಾರ್ಚ್
ಮಾರ್ಚಲ್ಲಿ,
ಲಾಸ್ಟು ಏಪ್ರಿಲ್ ಫಸ್ಟು.
ಹದಿಮೂರು ಹದಿಮೂರು ಹದಿನಾಲ್ಕು
ಹ್ಞೂ
ಮಾರ್ಚ್ ಹದಿಮೂರು
ಫಾಲ್ಗುಣ ಫಾಲ್ಗುಣ ಮಾಸದಲ್ಲಿ ಹದಿಮೂರು ಹದಿನಾಲ್ಕು ದಶಮಿ ದಿನ ಸ್ವಾಮಿ ವಿಶೇಷ ರಥೋತ್ಸವ ನಡೀತದೆ.
ಇದೆ. ಹ್ಞೂ ಏ ಎಲ್ಲ
ಮಾರನೇ ದಿವಸ ಮುಳ್ಳೋತ್ಸವ ಆಗುತ್ತೆ, ಅದ ನಂತರ ಓಕಳಿ ಆಗುತ್ತೆ, ಅಟ್ಪಲ್ಲಿಗೆ ಆಗುತ್ತೆ. ಸರ್ವ ಭಕ್ತಾದಿಗಳು ಹನುಮ ಹನುಮಪ್ಪನ ದರ್ಶನ ಮಾಡಿಕೊಂಡು ಎಲ್ಲರಿಗೂ ಅವರಿಗೂ ಒಳ್ಳೆಯದಾಗಲಿ.
ಹ್ಞೂ ಒಳ್ಳೆ ಒಳ್ಳೇದಾಗಲಿ.
ಹಾಂ,
ಪ್ರಸಾದ ಎರಡು ದಿವಸ ಪ್ರಸಾದ ಇರ್ತದೆ. ಬಂದು ಭಕ್ತಾದಿಗಳಿಗೆ ಸಕಲ ಸೌಲಭ್ಯನ ಎಲ್ಲ ಒದಗಿಸ್ಕೊಡ್ತೇವೆ ನಾವು. ನೀರು, ಲೈಟು, ಬೆಳಕು, ಉಳ್ಕೊಳಕ್ಕೆ ಈ ಥರ ಇದು ವ್ಯವಸ್ಥೆಗಳು ಚೆನ್ನಾಗಿ.
ಮಾರ್ಚ್ ಹದಿಮೂರು ಹದಿನಾಲ್ಕನೇ ತಾರೀಕು ಜಾತ್ರೆ ಇದೆ, ರಥೋತ್ಸವ.
ಹದಿನಾಲ್ಕು ಹದಿಮೂರು ಹದಿಮೂರಕ್ಕೆ ರಥೋತ್ಸವ, ಹದಿನಾಲ್ಕಕ್ಕೆ ಮುಳ್ಳೋತ್ಸವ ಆಗುತ್ತೆ. ಅದ ನಂತರ ಹದಿನೈದನೇ ತಾರೀಕು ಸ್ವಾಮಿ ಓಕಳಿ ಅಟ್ಪಲ್ಲಿಗೆ ಇರುತ್ತೆ.
ಹ್ಞೂ
ಆಮೇಲೆ ಬಯಲು ಜಂಗಿ ಕುಸ್ತಿಗಳು ನಡೀತವೆ ದೇವಸ್ಥಾನ ಕಮಿಟಿಯಿಂದ. ಆನಂತರ ಅನ್ನ ದಾಸೋಹ ಇರುತ್ತೆ ಎರಡು ದಿನವೂ.
ಹ್ಞೂ
ಸ ಮುಳ್ಳೋತ್ಸವ ದಿನ ಇರ್ತದೆ ಮತ್ತು ರಥೋತ್ಸವ ದಿನ ಎರಡು ದಿನವೂ ಸ್ವಾಮಿ ಪ್ರಸಾದ ಇರ್ತದೆ.
ಜನಸಂಖ್ಯೆ ತುಂಬ ಇರುತ್ತಲ್ಲ ಗುರುಗಳೇ?
ತುಂಬ ಜನಸಂಖ್ಯೆ ಇರ್ತದೆ, ಸಾವಿರಾರು ಜನ ಸೇರ್ತಾರೆ ಭಕ್ತಾದಿಗಳು, ಭಯಂಕರ ಸುತ್ತಮುತ್ತಲಿಗೆ.
ಅಯ್ಯೋ ಭಯಂಕರ, ಸಾವಿರಾರು ಜನ ಯಾಕೆ ಸಹಸ್ರಾರು ಜನಸಂಖ್ಯೆಯಲ್ಲಿ ಬರ್ತದೆ ಭಾಳ.
ನಿಮ್ಮ ನಂಬರ್ ಸ್ವಲ್ಪ ಹೇಳ್ತೀರಾ?
ಹಾಂ,
ಅಕಸ್ಮಾತ್ ಯಾರು ಬರಂಗಿದ್ರೆ ಫೋನ್ ಮಾಡಲಿ.
ಈ ನಂಬರ್
ನಿಮ್ಮ ನಂಬರ್, ಫೋನ್ ನಂಬರ್ ಸ್ವಲ್ಪ ಹೇಳ್ರಿ.
ಏನು ನಮ್ದು ಡಬಲ್ ನೈನ್ ಜೀರೋ ಒನ್ double six nine six eight one.
ಹಾಂ, ಹೇಳ್ರಿ ನೀವು. ಹ್ಞೂ
Shekharanna, C K Shekharappa, ಮಾಜಿ ಆಡಳಿತ ಅದು ಅದು ಕನ್ವೀನರು,
ಆಡಳಿತ ಮಂಡಳಿ
ಕಮಿಟಿ ಕಮಿಟಿ ಅಧ್ಯಕ್ಷರು.
ಕಮಿಟಿ ಅಧ್ಯಕ್ಷರು ಕನ್ವೀನರು.
ಸರಿ ಅಧ್ಯಕ್ಷರೇ, ನಮಸ್ಕಾರ.
ಆಗ್ಬೋದು. ಒಳ್ಳೇದಾಗಲಿ, ಒಳ್ಳೇದಾಗಲಿ. ಬನ್ನಿ.
ಫ್ರೆಂಡ್ಸ್, ಪೂಜೆ ಮುಗೀತು. ಗುರುಗಳ ಹತ್ರ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ತಿಳಿದುಕೊಂಡಿದ್ದೀವಿ. ಇಲ್ಲಿ ಆಂಜನೇಯ ಸ್ವಾಮಿ ಮಂಗಣ್ಣನ ರೂಪದಲ್ಲಿ ಬಂದು ಬಾಳೆಹಣ್ಣು ತಿಂತಿದ್ದಾರೆ. ಆಂಜನೇಯ ಸ್ವಾಮಿಯ ಕಂಚಿನ ಪ್ರತಿಮೆ. ದೇವಸ್ಥಾನದ ಆ ಕಡೆ ಭೂತಪ್ಪನ ದೇವ ದೇವಸ್ಥಾನ ಇದೆ ಅಂತ ಹೇಳ್ತಿದ್ದಾರೆ, ವಿಗ್ರಹ. ಬನ್ನಿ ಅದೊಂದು ಸ್ವಲ್ಪ ನೋಡೋಣ. ಇಲ್ಲಿ ಇದು ಚೌಡಮ್ಮನ ದೇವಸ್ಥಾನ ಫ್ರೆಂಡ್ಸ್. ಇದರ ಆಪೋಸಿಟ್ ಭೂತಪ್ಪನ ವಿಗ್ರಹ ಇದೆ ಅಂತೆ ಸಣ್ಣ ದೇವಸ್ಥಾನದಲ್ಲಿ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಿದ್ದೀವಿ. ಈಗ ಹೊರಗಡೆ ಒಂದು ರೌಂಡ್ ನೋಡ್ಕೊಂಬರೋಣ. ಪ್ರದಕ್ಷಿಣೆ. ಇದು ರಂಗಮಂದಿರ ಫ್ರೆಂಡ್ಸ್. ಇದು ದೇವಸ್ಥಾನದ ವತಿಯಿಂದ ಇಲ್ಲಿ ನಾಟಕಗಳು ಅವು, ಆಮೇಲೆ ಸಮಾರಂಭಗಳು ಮಾಡ್ತಾ ಇರ್ತಾರೆ. ಆ ಕಡೆ ಇರೋದು ರಥ ಇಡುವಂಥ ಸ್ಥಳ.
ಈ ಕಡೆ ಮುಳ್ಳು ಗದ್ದಿಗೆ ನಡೆಯತ್ತಂತೆ ಇಲ್ಲಿ ಪ್ರತಿ ಕಾರ್ಣಿಕದಲ್ಲಿ. ವರ್ಷಕ್ಕೊಂದು ಸರಿ ಕಾರ್ಣಿಕ ಆಗುತ್ತೆ ಇಲ್ಲಿ. ಕಾರ್ಣಿಕದ ಒಂದು ಸಮಯದಲ್ಲಿ ಇಲ್ಲಿ ಮುಳ್ಳಿನ ಗದ್ದುಗೆ ಆಗತ್ತಂತೆ. ಆಂಜನೇಯ ಸ್ವಾಮಿ ಪ್ರತಿ ಶನಿವಾರ ಅಲ್ಲಿಗೆ ಹೋಗಿ ಸಂಜೆ ತನಕ ಅಲ್ಲಿ ಪೂಜೆ ಮಾಡಿ ಆಮೇಲೆ ಈ ಕಡೆ ಬರ್ತಾರಂತೆ. ಅಲ್ಲಿ ಕಾಣ್ತಿರೋದು ಧ್ವಜಸ್ತಂಭ. ಇದು ಕುಂದೂರು ಗ್ರಾಮ ಸ್ನೇಹಿತರೆ. ಹೊನ್ನಳ್ಳಿಗೆ ಹೋಗುವಂಥ ರಸ್ತೆ ಇದು, ಹೊನ್ನಳ್ಳಿ ತಾಲೂಕಿಗೆ.
ಹೊನ್ನಳ್ಳಿಯಿಂದ ಕುಂದೂರು ಗ್ರಾಮವು ಸುಮಾರು ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ.
ಇದು ಈ ಕಡೆ ದಾವಣಗೆರೆ ಹೋಗುವಂಥ ರಸ್ತೆ. ಈ ಕಡೆಯಿಂದ ದಾವಣಗೆರೆ ಹೋಗ್ಬೋದು, ಆಮೇಲೆ ಹರಿಹರಕ್ಕೆ ಹೋಗ್ಬೋದು, ಚನ್ನಗಿರಿಗೆ ಹೋಗ್ಬೋದು. ಸರ್ಕಲ್ ಇದೆ ಮುಂದ್ಗಡೆ.
ದಾವಣಗೆರೆಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ.
ಫ್ರೆಂಡ್ಸ್, ಇದು ಭೂತನಾಥ ಸ್ವಾಮಿಯ ಒಂದು ವಿಗ್ರಹ, ಇದು ಲಿಂಗ. ದೇವಸ್ಥಾನದ ಈ ಕಡೆ ಇದೆ ಭೂತನಾಥ ಸ್ವಾಮಿ ಇದು. ಈ ಕಡೆ ಒಂದು ಅಶ್ವತ್ಥ ಮರ ಇದೆ. ಒಳಗಡೆ ಒಂದು, ಒಳಗಡೆ ಎರಡಿದ್ದಾವೆ, ಹೊರಗಡೆ ಒಂದಿದೆ ಅಶ್ವತ್ಥ ಮರ. ಇಲ್ಲಿ ಒಂದು ಮೂರ್ತಿ ಇದೆ, ಯಾವುದು ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಆದಿಶಕ್ತಿದಿರ್ಬೋದು. ಈ ಕಡೆ ಹಳೆಯ ಕಾಲದ ನಾಗರ ಕಲ್ಲುಗಳಿದ್ದಾವೆ. ಅಂಗಡಿ ಅಲ್ಲಿ ಆಗ್ತಾ ಇರೋದು ಹೊಸದಾಗಿ ನಿರ್ಮಾಣ ಆಗ್ತಾ ಇರೋಂತಹ ಒಂದು ಸಮುದಾಯ ಭವನ ಸ್ನೇಹಿತರೆ. ಅದು ಪ್ರತಿ ಶುಭ ಸಮಾರಂಭಗಳನ್ನು ಅಲ್ಲಿ ಮಾಡಬಹುದು. ಕ ಮದುವೆ, ಆಮೇಲೆ ನಾಮಕರಣ, ಎಂಗೇಜ್ಮೆಂಟು ಅವೆಲ್ಲ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದೆ ಅಂತೆ ಅದು. ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ತುಂಬ ಅಚ್ಚುಕಟ್ಟಾಗಿದೆ ಇಲ್ಲಿ.